ಸ್ನೇಹಿತರೆ ನಮಸ್ಕಾರ. ಆಕೆ ದಕ್ಷಿಣ ಭಾರತದ ಸ್ಟಾರ್ ನಟಿ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಹೀಗೆ ಎಲ್ಲ ಭಾಷೆಯಲ್ಲೂ ಕೂಡ ನಟಿಸಿದಂಥ ನಟಿಯೂ ಕೂಡ ಹೌದು. ಮತ್ತು ಒಬ್ಬ ಸ್ಟಾರ್ ನಟಿ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ ನಟಿಯೂ ಕೂಡ ಹೌದು. ವರ್ಷ ನಲವತ್ತೊಂದಾಯಿತು, ಇನ್ನೂ ಕೂಡ ಮದುವೆ ಯಾಕಾಗಿಲ್ಲ ಅನ್ನುವಂಥ ಪ್ರಶ್ನೆಯೂ ಕೂಡ ನಿರಂತರವಾಗಿ ಕಾಡ್ತಾನೆ ಇದೆ. ಹಾಗೇನೆ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಜೊತೆಗೆ ಈಕೆ ಹೆಸರುಗಳು ಕೂಡ ತಳಕೆ ಹಾಕಿಕೊಳ್ತಾನೆ ಇತ್ತು. ಆದರೂ ಕೂಡ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಈಗ ಒಂದು ಶಾಕಿಂಗ್ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿಬಿಟ್ಟಿದ್ದಾರೆ. ಅದು ಕೂಡ ಈಗ ಈಕೆ ಪೋಸ್ಟ್ ಮಾಡಿರುವಂಥ ಈ ಒಂದು ಫೋಟೋ ಸಾಕಷ್ಟು ಅನುಮಾನಗಳಿಗೆ, ಸಾಕಷ್ಟು ಪ್ರಶ್ನೆಗಳಿಗೆ ಮತ್ತು ಸಾಕಷ್ಟು ಗಾಸಿಪ್ಗಳಿಗೆ ಆಹಾರವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಆ ನಟಿ ಯಾರು, ಈ ಗಾಸಿಪ್ ಏನು, ಜೊತೆಗೆ ಈ ಫೋಟೋ ಕೊಡ್ತಿರುವಂಥ ಸಂದೇಶ ಏನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋದು ಬಹುಶಃ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ. ನಾನು ಹೇಳ್ತಾ ಇರೋದು ನಟಿ trisha ಬಗ್ಗೆ. ಹೌದು, trisha ಜನಪ್ರಿಯ ನಟಿ. ತನ್ನ ನಟನೆಯ ಮೂಲಕ, ತನ್ನ ಸೌಂದರ್ಯದ ಮೂಲಕ ಮತ್ತು ತನ್ನ ಮ್ಯಾನರಿಸಮ್ನ ಮೂಲಕ ಅತಿ ಹೆಚ್ಚು ಫ್ಯಾನ್ಸನ್ನು ಸಂಪಾದನೆ ಮಾಡಿರುವಂತಹ ಮತ್ತು ದಕ್ಷಿಣ ಭಾರತ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಕೂಡ ಮಿಂಚನ್ನು ಹರಿಸಿರುವಂತಹ ಒಬ್ಬ ಅದ್ಭುತ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಆ ಸೌಂದರ್ಯ, ಆ ಸೌಂದರ್ಯದ ಹಿಂದೆ ಇರುವಂಥ ನಟನೆ, ಆ ನಟನೆಯ ಹಿಂದೆ ಇರುವಂತಹ ಆಕೆಯ ಮಲ್ಟಿ ಟ್ಯಾಲೆಂಟೆಡ್ ಒಂದು ವಿಶೇಷವಾದಂಥ ಕಲೆಗಾರಿಕೆ, ಇವೆಲ್ಲದಕ್ಕೂ ಕೂಡ ಆಕೆ ದೇವರಿಂದ ದತ್ತು ಪಡೆದಂತಹ ವರ ಅಂತಲೇ ಹೇಳ್ಬೋದು. ದಕ್ಷಿಣ ಭಾರತದ ಖ್ಯಾತ ನಟಿ trisha krishnan ಅವರಿಗೆ ವಯಸ್ಸು ನಲವತ್ತೊಂದು ವರ್ಷ. ನಲವತ್ತೊಂದು ವರ್ಷವಾದರೂ ಕೂಡ ಇವತ್ತಿಗೂ ಕೂಡ ಅಷ್ಟೇ ಬೇಡಿಕೆಯನ್ನು ಉಳಿಸಿಕೊಂಡಿರುವಂತಹ ಮತ್ತು ಎಲ್ಲ ಭಾಷೆಗಳಲ್ಲೂ ಕೂಡ ಅಷ್ಟೇ ಬೇಡಿಕೆಯನ್ನು ಹೊಂದಿರುವಂತಹ ನಟಿ ಅಂದರೆ ಈಕೆ ಮಾತ್ರ. ಈಗಲೂ ಕೂಡ ಈಕೆಯ ಸಿನಿಮಾ ಬೇಡಿಕೆಗಳಿಗೇನು ಕೂಡ ಕಡಿಮೆ ಆಗಿಲ್ಲ. ಈಕೆಯೇ ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ನಿರ್ಮಾಪಕರು, ನಿರ್ದೇಶಕರು ಕಾಯ್ತಾ ಕೂರೋದು ಕೂಡ ಇದೆ. ಚಿಕ್ಕ ಪಾತ್ರವಾದರೂ ಪರವಾಗಿಲ್ಲ, ಹೀರೋಯಿನ್ ಆದರೂ ಪರವಾಗಿಲ್ಲ, ಯಾವ ಪಾತ್ರ ಸಿಗುತ್ತೋ ಆ ಪಾತ್ರವನ್ನು ನಿಭಾಯಿಸಿಕೊಂಡು ಆ ಪಾತ್ರಕ್ಕೆ ನ್ಯಾಯವನ್ನು ಕೊಡೋದ್ರಲ್ಲಿ ತ್ರಿಷಾನೂ ಕೂಡ ಹಿಂದೆ ಬಿದ್ದಿಲ್ಲ. ಹಲವಾರು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಟಿಸಿ ನಿರಂತರವಾಗಿ ಬಾಕ್ಸ್ ಆಫೀಸ್ನಲ್ಲಿ trisha ಯಶಸ್ಸನ್ನ ದಾಖಲಿಸ್ತಾನೆ ಬಂದಿದ್ದಾರೆ. ಸಿನಿಮಾಗಳ ಜೊತೆಗೆ ನಟಿ trisha ಅವರ ಲವ್, ಮದುವೆ ಬಗ್ಗೆ ಒಂದಲ್ಲ ಒಂದು ಗಾಸಿಪ್ಗಳು ಹರಿದಾಡ್ತಾನೆ ಇರ್ತವೆ. ಯಾವಾಗಲೂ ಕೂಡ trisha ಸುದ್ದಿಯಲ್ಲೇ ಇರ್ತಾರೆ. ಇದೀಗ trisha ಅವರ ಎಂಗೇಜ್ಮೆಂಟ್ ಬಗ್ಗೆನೂ ಕೂಡ ಒಂದು ಸುದ್ದಿ ಭಾರಿ ಹಲ್ಚಲನ್ನು ಎಬ್ಬಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯ ಕೇಂದ್ರ ಬಿಂದು ಆಗಿದೆ. ಸಿಕ್ಕಾಪಟ್ಟೆ ಚರ್ಚೆಯನ್ನ ಹುಟ್ಟುಹಾಕಿದೆ. ಅದಕ್ಕೆ ಕಾರಣವಾಗಿರೋದು ಇದೊಂದು ಫೋಟೋ. ಹೌದು, trisha ಒಂದು ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಆ ಪೋಸ್ಟು ಈಗ ಭಾರಿ ಸಂಚಲನಕ್ಕೆ ಕಾರಣವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವಂತಹ ನಟಿ trisha ಇದೀಗ ಹಸಿರು ಸೀರೆ, ಆಕರ್ಷಕ ಉಂಗುರವನ್ನು ಧರಿಸಿ ಪ್ರೀತಿ ಯಾವಾಗಲೂ ಗೆಲ್ತದೆ ಅನ್ನುವಂತಹ ಒಂದು ಕ್ಯಾಪ್ಷನ್ ಅನ್ನು ಕೊಟ್ಟು ಫೋಟೋವೊಂದನ್ನು ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿದ್ದಾರೆ. ವಿಶೇಷ ಅಂತ ಅಂದ್ರೆ trisha ಹಂಚಿಕೊಂಡಿರುವಂತಹ ಫೋಟೋದಲ್ಲಿ ಅವರ ಮುಡಿಗೆ ಯಾರೋ ಹೂವನ್ನು ಮುಡಿಸ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗಮನಿಸಬಹುದು. ಸದ್ಯ ಈ ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು trisha ಅವರ ಎಂಗೇಜ್ಮೆಂಟ್ ಇರಬಹುದು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಚರ್ಚೆಯನ್ನ ಶುರು ಮಾಡಿದ್ದಾರೆ.
ಅದರಲ್ಲೂ ಕೂಡ trisha ಅಭಿಮಾನಿಗಳು ಇದು ಎಂಗೇಜ್ಮೆಂಟ್ ಅಂತೇಳಿ ಹೇಳಿದ್ರೆ ಒಂದಷ್ಟು ಜನ ಇಲ್ಲ ಇಲ್ಲ ಇದ್ಯಾವುದೋ ಸಿನಿಮಾದ ಶೂಟಿಂಗ್ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. trisha ಅವರ ಮದುವೆಯ ಗುಡ್ ನ್ಯೂಸ್ಗಾಗಿ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಆದರೆ ಸದ್ಯ trisha ಪೋಸ್ಟ್ ಮಾಡಿರುವಂಥ ಫೋಟೋ ನಿಜವಾಗ್ಲೂ ಕೂಡ ಎಂಗೇಜ್ಮೆಂಟ್ ಫೋಟೋನೋ ಅಥವಾ ಅಲ್ವಾ, ಹಾಗಾದ್ರೆ ಎಂಗೇಜ್ಮೆಂಟ್ ಆಗೋದಾದ್ರೆ ಯಾರ ಜೊತೆಗೆ, ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನು ಕೂಡ ಕೇಳುವಂತೆ ಮಾಡಿದೆ. ಅಂದಹಾಗೆ trisha ಅವರ ಡೇಟಿಂಗ್ ವಿಚಾರದಲ್ಲಿ ಸಾಕಷ್ಟು ಹೆಸರುಗಳು ಆಗಾಗ ಆಗಾಗ ತಳಕೆ ಹಾಕಿಕೊಳ್ತವೆ, ಓಡಾಡ್ತಾ ಇರ್ತವೆ. ಮದುವೆ ಮತ್ತು ಲವ್ ಬಗೆಗಿನ ಗಾಸಿಪ್ಗಳು ಏನು ಹೊಸದಲ್ಲ trisha ವಿಚಾರದಲ್ಲಿ. ಈ ವಿಚಾರಗಳಲ್ಲಿ ನಟಿ trisha ಅವರು ಯಾವಾಗಲೂ ಕೂಡ ಸುದ್ದಿಯಲ್ಲೇ ಇರ್ತಾರೆ. ಈ ಹಿಂದೆ ಹಲವು ನಟರ ಜೊತೆಗೆ trisha ಅವರ ಹೆಸರು ತಳಕೆ ಹಾಕಿಕೊಂಡಿತ್ತು. ಅದರಲ್ಲೂ ಕೂಡ ದಳಪತಿ ವಿಜಯ್ ಅವರೊಂದಿಗಿನ ಸ್ನೇಹ ಅನುಮಾನಿಸಿ ಸಾಕಷ್ಟು ಜನ ಊಹಾಪೋಹಗಳನ್ನು ಕೂಡ ಎಬ್ಬಿಸಿದ್ರು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ವಿಜಯ್ ದಳಪತಿ ಅವರು ಕಟ್ಟಿಕೊಂಡಂಥ ಹೆಂಡತಿಗೆ ಡಿವೋರ್ಸನ್ನು ಕೊಟ್ಬಿಟ್ಟು trisha ಅವರನ್ನ ಎರಡನೇ ಮದುವೆ ಆಗಲಿದ್ದಾರೆ ಅನ್ನುವಂಥ ಮಟ್ಟಿಗೆ ಈ ಸುದ್ದಿ ವೈರಲ್ ಆಗಿತ್ತು. ಈ ತನ್ಮಧ್ಯೆ ಈಗಲೂ ಕೂಡ ಇದೇ ಸುದ್ದಿ ಮತ್ತೆ ಜೀವಂತ ಪಡೆದುಕೊಂಡಿದೆ. ಈ ಮಧ್ಯೆ ಇದೇ ದಳಪತಿ ವಿಜಯ್ ಅವರು ಏನಿದ್ದಾರೆ, ಇವರು trisha ಅವರನ್ನ ಮದುವೆ ಆಗ್ತಿದ್ದಾರೆ, ಅವರೇ ಇಲ್ಲಿ trisha ಮುಡಿಗೆ ಹೂವನ್ನು ಮುಡಿಸಿರೋದು, ಅವರಿಬ್ಬರ ಎಂಗೇಜ್ಮೆಂಟ್ ಫೋಟೋ ಇದು ಅನ್ನೋ ರೀತಿಯಲ್ಲೂ ಕೂಡ ಸಾಕಷ್ಟು ಜನ ಶೇರ್ ಮಾಡ್ತಿದ್ದಾರೆ, ವೈರಲ್ ಮಾಡ್ತಿದ್ದಾರೆ. ಆದರೆ ಆ ಸಮಾರಂಭದಲ್ಲಿ ಈ ದಳಪತಿ ವಿಜಯ್ ಆಗಲಿ ಅಥವಾ ಇನ್ನೊಬ್ರು ಯಾರು ಆಗಲಿ ಯಾರೂ ಕೂಡ ಇರಲಿಲ್ಲ ಅನ್ನೋದನ್ನು ಗಮನಿಸಬೇಕು. ಅಸಲಿಗೆ ಅದೊಂದು ಎಂಗೇಜ್ಮೆಂಟೇ ಅಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಈಗಾಗಲೇ ವಾದವನ್ನು ಮಂಡಿಸ್ತಾ ಇದ್ದಾರೆ. ನಟಿ ತ್ರಿಷಾಗೆ ನಲವತ್ತೊಂದು ವರ್ಷ ಕಣ್ರಿ. ನಲವತ್ತೊಂದು ವರ್ಷ ಅಂತ ಹೇಳ್ಬಿಟ್ಟು ಆಕೆಯ ಮುಖ ಆಗಲಿ, ಆಕೆಯ ದೇಹವಾಗಲಿ, ಆಕೆಯ ಸೌಂದರ್ಯವಾಗಲಿ ಯಾವುದು ಕೂಡ ಹೇಳೋದಿಲ್ಲ. ಇನ್ನೂ ಕೂಡ ಮೂವತ್ತು ಇಪ್ಪತ್ತೆಂಟು ಅಂತ ಹೇಳ್ಬಿಟ್ಟು ಯಾರಾದರೂ ಹೇಳಬೇಕು, ಆ ರೀತಿ ಇದ್ದಾರೆ. ಅದೇ ಫಿಸಿಕ್ಸನ್ನು, ಅದೇ ಸೌಂದರ್ಯವನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಆದರೂ ಕೂಡ trisha ಅವರ ಬ್ಯೂಟಿ, ನಟನೆಗೆ ಸೋಲದವರು ಯಾರೂ ಕೂಡ ಇಲ್ಲ. ನಲವತ್ತೊಂದು ವರ್ಷ ಆದರೂ ಕೂಡ ಅವರ ನಟನೆಗೆ ಮತ್ತು ಅವರ ಸೌಂದರ್ಯಕ್ಕೆ ಸೋಲದವರೇ ಇಲ್ಲ. ಅಂತೆಯೇ trisha ಅವರು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ ಹೇಗೆ ಬೇಡಿಕೆಯುಳ್ಳಂಥ ನಟಿಯಾಗಿ ಒಬ್ಬರಾಗಿ ಗುರುತಿಸ್ಕೊಂಡಿದ್ರೋ, ಇಂದಿಗೂ ಕೂಡ ಅಷ್ಟೇ ಬೇಡಿಕೆಯನ್ನು ಉಳಿಸಿಕೊಂಡಿರುವಂಥ ನಟಿಯರ ಪಟ್ಟಿಯಲ್ಲಿ ಒಬ್ಬರು ಅನ್ನುವಂತಹ ಒಂದು ಪಟ್ಟಿಯನ್ನು ಪಡೆದುಕೊಂಡು, ಸ್ಥಾನವನ್ನು ಪಡೆದುಕೊಂಡು ಸೈ ಅಂತೇಳಿ ಕರೆಸ್ಕೊಂಡಿದ್ದಾರೆ. ಸದ್ಯ trisha ಅವರ ಮದುವೆ ಬಗ್ಗೆ ಆಗಾಗ ಅಭಿಮಾನಿಗಳ ವಲಯದಲ್ಲಿ ಚರ್ಚೆಗಳು ಆಗ್ತಾನೆ ಇರ್ತವೆ. trisha ಅವರ ಕಡೆಯಿಂದ ಗುಡ್ ನ್ಯೂಸ್ಗಾಗಿ ಅಭಿಮಾನಿಗಳು ಕಾಯ್ತಾನೆ ಇರ್ತಾರೆ. ಇತ್ತೀಚೆಗೆ ಅಜಿತ್ ಕುಮಾರ್ ಅವರ ಜೊತೆಗೆ ವಿದಾ ಮಾಯರ್ಚಿ ಸಿನಿಮಾದಲ್ಲಿ ಕೂಡ ನಟಿಯಾಗಿ ಮಿಂಚಿದ್ರು trisha. ಸದ್ಯ ಮುಂಬರುವಂತಹ ಸಿನಿಮಾ ಗುಡ್ ಬ್ಯಾಡ್ ಅಗ್ಲಿ ಸಿನಿಮಾದಲ್ಲೂ ಕೂಡ trisha ನಟಿಸಿದ್ದಾರೆ. ಅದು ಕೂಡ ರಿಲೀಸ್ಗೆ ಸಿದ್ಧವಾಗಿದೆ. ಹೀಗಿರುವಾಗಲೇ ದಳಪತಿ ವಿಜಯ್ ಅವರ ಜೊತೆಗಿನ ಸ್ನೇಹ ಎಲ್ಲಾದರೂ ಒಂದು ಕಡೆ ಮದುವೆವರೆಗೆ ಕರ್ಕೊಂಡು ಹೋಗುತ್ತಾ ಅನ್ನುವಂಥ ಪ್ರಶ್ನೆ, ಅನುಮಾನ ಎಲ್ಲವೂ ಕೂಡ ಇದೆ. ಇನ್ನಾರ್ ನಿರ್ದೇಶಕ ಮಣಿರತ್ನಂ ಚಿತ್ರದಲ್ಲಿ ಎರಡನೇ ಭಾಗದಲ್ಲಿ ಬಿಡುಗಡೆಯಾದಂಥ ಪೊನ್ನಿಯನ್ ಸೆಲ್ವನ್ ಚಿತ್ರದಲ್ಲಿ ನಟಿಸಿದಂತಹ ಈಕೆ ಕುಂದವಿ ಪಾತ್ರದ ಮೂಲಕ ಗಮನವನ್ನು ಸೆಳೆದಿದ್ರು. ಈ ಚಿತ್ರದ ಗೆಲುವು ತ್ರಿಷಾರನ್ನ ಮತ್ತೆ ಬ್ಯುಸಿಯನ್ನಾಗಿಸಿ ಮಾಡಿತು. ಇದರ ಜೊತೆಗೆ ಒಂದು ರೀತಿಯಲ್ಲಿ ನಯನತಾರ ಸರಿಸಮಾನವಾಗಿ, ಅಂದರೆ ನಯನತಾರ ಒಂದು ಚಿತ್ರಕ್ಕೆ ಎಂಟರಿಂದ ಹತ್ತು ಕೋಟಿ ಕೇಳ್ತಾರೆ, ಅಂತೆಯೇ trisha ಕೂಡ ತಮಿಳಿನಲ್ಲಿ ದಳಪತಿ ವಿಜಯ್ ಅವರ ಜೊತೆಗೆ ಲಿಯೋ ಮತ್ತು ಅಜಿತ್ ಜೋಡಿಯಾಗಿ ಮಿಡಾಯಿ ಮುರ್ಚಿ ಸಿನಿಮಾಗಳಲ್ಲಿ ಅಷ್ಟೇ ಸಂಭಾವನೆಯನ್ನು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಈಗ ಪ್ರಮುಖವಾಗಿ ದಳಪತಿ ವಿಜಯ್ ಅವರ ಜೊತೆಗಿನ ಸ್ನೇಹದ ಬಗ್ಗೆ ಹೇಳೋದಾದ್ರೆ, ಇವರಿಬ್ಬರು ಸಾಕಷ್ಟು ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ವಿಜಯ್ ಅವರು ಕೂಡ ತಮ್ಮ ವೈಯಕ್ತಿಕ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಕೆಲವೊಂದಷ್ಟು ಏರುಪೇರುಗಳನ್ನು ಎದುರು ನೋಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಿರುವಂಥ ವಿಚಾರ. ಹೀಗಾಗಿನೇ ವಿಜಯ್ ಅವರು ಇಲ್ಲಿ trisha ಅವರ ಜೊತೆಗೆ ಕ್ಲೋಸ್ ಆಗಿದ್ದಾರೆ. ಜೊತೆಗೆ ದಳಪತಿ ವಿಜಯ್ ಅವರ ಕುಟುಂಬದಲ್ಲಿ ಅಥವಾ ದಾಂಪತ್ಯದಲ್ಲಿ ಬಿರುಗಾಳಿ ಏಳೋದಕ್ಕೆ trisha ಅವರ ಜೊತೆಗಿನ ಆತ್ಮೀಯತೆಯ ಕಾರಣವಾಯಿತು ಅನ್ನುವಂಥ ವಿಚಾರ ಸಾಕಷ್ಟು ಸಲ ಚರ್ಚೆ ಆಗಿತ್ತು. ಅದಾದ ಬಳಿಕ ಅದು ಅಲ್ಲಿಗೆ ತಣ್ಣಗಾಗಿತ್ತು. ಬಟ್ ಈಗ ಮತ್ತೆ ಇದು ಮುನ್ನೆಲೆಗೆ ಬಂದಿದೆ. ಈಗ trisha ಅವರು ಈ ಬಗ್ಗೆ ಏನು ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕು ಒಂದು. ಎರಡನೇದು, ದಳಪತಿ ವಿಜಯ್ ಅವರ ಜೊತೆಗೆ ಎಂಗೇಜ್ಮೆಂಟ್ ಆಗಿಲ್ಲ, ಇವೆಲ್ಲದೂ ಕೂಡ ಗಾಸಿಪ್ ಅನ್ನೋದು ಇನ್ನು ಕೆಲವರ ಅಭಿಪ್ರಾಯ. ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತಾನೂ ಕೂಡ ಇಲ್ಲ. ದಳಪತಿ ವಿಜಯ್ ಅವರ ಜೊತೆಗೆ ಈ ಎಂಗೇಜ್ಮೆಂಟ್ ಆಗಿದೆ ಅಥವಾ ಎಂಗೇಜ್ಮೆಂಟ್ನ ಫೋಟೋಸ್ ಅನ್ನೋದು ಮೇಲ್ನೋಟಕ್ಕೆ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಹಾಗಂದ ಮಾತ್ರಕ್ಕೆ ಇಲ್ಲಿ ಏನೋ ನಡೆದಿದೆ, ಏ ಈಗ ಏನಾದರೂ ಒಂದು ಬೆಳವಣಿಗೆ ಆಗಿದೆ, ಈ ರೀತಿ ಚರ್ಚೆಗಳು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ಹೇಳ್ತಾರಲ್ಲ, ಬೆಂಕಿ ಇರದೆ ಹೊಗೆ ಆಡೋದಿಲ್ಲ ಅಂತೇಳಿ. ಅದೇ ರೀತಿ ಇಲ್ಲೂ ಕೂಡ ಏನು ಇರದೆ ಈ ರೀತಿಯಾದಂಥ ಗಾಸಿಪ್ಗಳು, ಈ ರೀತಿಯಾದಂಥ ಚರ್ಚೆಗಳು ಹುಟ್ಟೋದಿಲ್ಲ ಅನ್ನೋದು ಕಟು ಸತ್ಯ. ಈಗಲೂ ಕೂಡ ಹಾಗಾಗಿರಬಹುದು, ಈಗಲೂ ಕೂಡ ಹಾಗಾಗಿರ್ಬೋದು. ಹಾಗಾಗಿ ಅದನ್ನು ಅಲ್ಲಗೆಳೆಯುವಂತೆಯೂ ಕೂಡ ಇಲ್ಲ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. What ever, ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಸ್ನೇಹಿತರೆ, ಏನು ಈಗ ಒಂದು ಈಗ ದಳಪತಿ ವಿಜಯ್ ಜೊತೆಗೆ ಈಗ trisha ಕ್ಲೋಸ್ ಇದ್ದರೆ ಅಥವಾ ಎಂಗೇಜ್ಮೆಂಟನ್ನೇ ಮಾಡಿಕೊಂಡ್ರೆ ಯಾರಿಗಾದ್ರೂ ಸಮಸ್ಯೆ ಇದೆಯಾ? ಸಮಸ್ಯೆ ಆಗೋದು ಕೇವಲ ದಳಪತಿ ವಿಜಯ್ ಅವರ ಪತ್ನಿಗೆ ಮಾತ್ರ, ಅದು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಇಲ್ಲ. ಹಾಗಂದ ಮಾತ್ರಕ್ಕೆ ದಳಪತಿ ವಿಜಯ್ ಆ ಲೆವೆಲಿಗೆ ಹೋಗ್ತಾರಾ? ಖಂಡಿತವಾಗ್ಲೂ ಇಲ್ಲ ಅಂತಲೇ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ದಳಪತಿ ವಿಜಯ್ ಅವರು ಈಗ ರಾಜಕೀಯವಾಗಿಯೂ ಕೂಡ ಮೊದಲ ಮುನ್ನುಡಿಯನ್ನು ಬರೆದಿರುವಾಗ ಇಂಥ ಸಂದರ್ಭದಲ್ಲಿ ತಮ್ಮ ವೈಯಕ್ತಿಕ ಬದುಕಿನಲ್ಲಿ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದು ದೊಡ್ಡ ಎಫೆಕ್ಟ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಹೀಗಾಗಿ ಇದನ್ನು ಅವ್ರು ಕೈ ಬಿಡುವಂಥ ಸಾಧ್ಯತೆ ಇದೆ. ಬಟ್ ಸದ್ಯಕ್ಕಂತೂ ಸದ್ಯಕ್ಕಂತೂ ಈ ಎಲ್ಲ ಘಟನೆಗಳನ್ನು ಅನಲೈಸ್ ಮಾಡಿದಾಗ, trisha ಅವರು ಹಾಕಿರುವಂಥ ಫೋಟೋ ಇರ್ಬೋದು, ದಳಪತಿಯ ಜೀವನ ಇರ್ಬೋದು, ಇವೆಲ್ಲವನ್ನು ಕೂಡ ನೋಡಿದಾಗ ಎಲ್ಲೂ ಕೂಡ ದಳಪತಿ ಜೊತೆಗೆ trisha ಮದುವೆ ಆಗುವಂತಹ ಯಾವ ಸಾಧ್ಯತೆಯೂ ಕೂಡ ಕಾಣಿಸ್ತಿಲ್ಲ ಅನ್ನೋದು ಮಾತ್ರ ನೂರಕ್ಕೆ ನೂರು ಸತ್ಯ. ನಿಮ್ಗೇನಿಸುತ್ತೆ ಸ್ನೇಹಿತರೆ, trisha ಎಂಗೇಜ್ಮೆಂಟ್ ಬಗ್ಗೆ, trisha ಅವರು ಪೋಸ್ಟ್ ಮಾಡಿದಂಥ ಫೋಟೋ ಬಗ್ಗೆ ಮತ್ತು ವಿಜಯ್ ಜೊತೆಗಿನ ಈ ಎಂಗೇಜ್ಮೆಂಟ್ ಸುದ್ದಿಯ ಬಗ್ಗೆ, ಗಾಸಿಪ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್.